Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ತರಕಾರಿ ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ? ಆಪ್ಷನ್ ಎ ಆಲೂಗಡ್ಡೆ, option B carrot, option C ಎಲೆಕೋಸು, ಆಪ್ಷನ್ ಡಿ ಪಾಲಕ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ವಿಶ್ವದ ಜನಪ್ರಿಯ ತಿಂಡಿಗಳಲ್ಲಿ ಕುಲ್ಫಿ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಹದಿನೆಂಟು, ಆಪ್ಷನ್ ಬಿ ಹದಿನೇಳು, ಆಪ್ಷನ್ ಸಿ ಹದಿನಾರು, ಆಪ್ಷನ್ ಡಿ ಹದಿನೈದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟು. ನಿಮ್ಮ ಮೂರನೆಯ ಪ್ರಶ್ನೆ, ಪೇರಳೆ ತಿಂದರೆ ಯಾವ ಕಾಯಿಲೆ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಮಲಬದ್ಧತೆ, ಆಪ್ಷನ್ ಸಿ ಉಸಿರಾಟ ತೊಂದರೆ, ಆಪ್ಷನ್ ಡಿ ತಲೆನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪೇರಳೆ ತಿಂದರೆ ಮಲಬದ್ಧತೆ ಕಡಿಮೆಯಾಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಜಗಳ ಪದದ ಇನ್ನೊಂದು ಅರ್ಥವೇನು? ಆಪ್ಷನ್ ಎ ದುಃಖ, ಆಪ್ಷನ್ ಬಿ ಕಷ್ಟ, ಆಪ್ಷನ್ ಸಿ ತೊಂದರೆ, ಆಪ್ಷನ್ ಡಿ ಕಾಳಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಗ. ನಿಮ್ಮ ಐದನೆಯ ಪ್ರಶ್ನೆ, ಹೊಲದಲ್ಲಿ ಕೆಲಸ ಮಾಡುವವರನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಗಾಯಕ, ಆಪ್ಷನ್ ಬಿ ನಟ, option C teacher, option D ಕೃಷಿಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷಿಕ. ನಿಮ್ಮ ಆರನೆಯ ಪ್ರಶ್ನೆ, ಗಾದೆಯನ್ನು ಪೂರ್ಣಗೊಳಿಸಿ ಒಗ್ಗಟ್ಟಿನಲ್ಲಿ. ಆಪ್ಷನ್ ಎ ಸಿಟ್ಟಿದೆ, ಆಪ್ಷನ್ ಬಿ ಸಮಯವಿದೆ, ಆಪ್ಷನ್ ಸಿ ಲಾಭವಿದೆ, ಆಪ್ಷನ್ ಡಿ ಬಲವಿದೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಗ್ಗಟ್ಟಿನಲ್ಲಿ ಬಲವಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಪದಾರ್ಥ ನೀರಿನ ಮೇಲೆ ತೇಲುತ್ತದೆ? ಆಪ್ಷನ್ ಎ ಕಲ್ಲು, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಎಣ್ಣೆ, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಎಣ್ಣೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕಂಟ್ರಿ ಪದದ ಅರ್ಥವೇನು? ಆಪ್ಷನ್ ಎ ಊರು, ಆಪ್ಷನ್ ಬಿ ರಾಜ್ಯ, ಆಪ್ಷನ್ ಸಿ ವಿದೇಶ, ಆಪ್ಷನ್ ಡಿ ದೇಶ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೇಶ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕ ಧ್ವಜದ ಬಣ್ಣಗಳು ಯಾವುವು? ಆಪ್ಷನ್ ಎ ಹಳದಿ ಹಸಿರು, ಆಪ್ಷನ್ ಬಿ ಕೇಸರಿ ನೀಲಿ, ಆಪ್ಷನ್ ಸಿ ಹಳದಿ ಬಿಳಿ, ಆಪ್ಷನ್ ಡಿ ಹಳದಿ ಕೆಂಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಕೆಂಪು. ನಿಮ್ಮ ಹತ್ತನೆಯ ಪ್ರಶ್ನೆ, ಬೇವಿನ ಮರವನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ ಎ ಅಜ್ಜಿಯ ಮರ, ಆಪ್ಷನ್ ಬಿ ಅಪ್ಪನ ಮರ, ಆಪ್ಷನ್ ಸಿ ಅಜ್ಜನ ಮರ, ಆಪ್ಷನ್ ಡಿ ಅಮ್ಮನ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೇವಿನ ಮರವನ್ನು ಅಮ್ಮನ ಮರವೆಂದು ಕರೆಯುತ್ತಿದ್ದರು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಭಾರತ ದೇಶದ ದೊಡ್ಡ ರಾಜ್ಯ ಯಾವುದು? Option A Punjab, option B Kerala, option C Rajasthan, option D Karnataka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ ದೇಶದ ಅತಿ ದೊಡ್ಡ ರಾಜ್ಯವಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಟ್ರೀ ಪದದ ಕನ್ನಡ ಅರ್ಥವೇನು? ಆಪ್ಷನ್ ಎ ಹೊಲ, ಆಪ್ಷನ್ ಬಿ ಬಟ್ಟೆ, ಆಪ್ಷನ್ ಸಿ ಪುಸ್ತಕ, ಆಪ್ಷನ್ ಡಿ ಮರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮರ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಏಡಿಯನ್ನು ತಿಂದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಕಣ್ಣು ನೋವು, ಆಪ್ಷನ್ ಬಿ ಕೈ ನೋವು, option C asthma, option D ಕಾಲು ನೋವು. ನಿಮ್ಮ ಸರಿಯಾದ ಉತ್ತರ ಸಿ ಅಸ್ತಮ. ಏಡಿಯನ್ನು ತಿಂದರೆ ಬರುವುದಿಲ್ಲ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ಪಾಯಸ ಮಾಡುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಗಸಗಸ, ಆಪ್ಷನ್ ಬಿ ಶಾವಿಗೆ ಪಾಯಸ, ಆಪ್ಷನ್ ಸಿ ಗೋಧಿ ಪಾಯಸ, ಆಪ್ಷನ್ ಡಿ ಅಕ್ಕಿ ಪಾಯಸ. ನಿಮ್ಮ ಸರಿಯಾದ ಉತ್ತರ ಡಿ ಅಕ್ಕಿ ಪಾಯಸ ಮನೆಯಲ್ಲಿ ಮಾಡುವುದು ಒಳ್ಳೆಯದಲ್ಲ. ನಿಮ್ಮ ಹದಿನೈದನೆಯ ಪ್ರಶ್ನೆ, ವಿಶ್ವದಲ್ಲೇ ಅತ್ಯಂತ ದುಬಾರಿ ಖನಿಜ ಯಾವುದು? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ಯುರೇನಿಯಂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯುರೇನಿಯಂ ವಿಶ್ವದಲ್ಲೇ ಅತ್ಯಂತ ದುಬಾರಿ ಖನಿಜವಾಗಿದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.